ನೋಡಿ, ಇವತ್ತು ಎಸ್ ಐ ಟಿ ಶೋಧ ಕಾರ್ಯದ ಹನ್ನೊಂದನೇ ದಿನ. ಇವತ್ತು ಎಲ್ಲಿ ನಡೆಯುತ್ತೆ ಉತ್ಖನನ? ನಡೆಯೋದೆಲ್ಲಿ? ಎಸ್ ಐ ಟಿ ಶೋಧ ಮಾಡೋದೆಲ್ಲಿ? ಹದಿಮೂರನೇ ಪಾಯಿಂಟಿಗೆ ಹೋಗ್ತಾರಾ ಅಥವಾ ಅಗೈನ್ ಕಲ್ಲೇರಿಗೆ, ಬೊಳಿಯಾರ್ ಕಾಡೇನಿದೆ ಅಲ್ಲಿ ಗೋಮ್ಕ್ರತಾರ್ ಅನ್ನುವಂಥ ಪ್ರದೇಶ, ಆ ಪ್ರದೇಶದ ಸುತ್ತಮುತ್ತ ಪದ್ಮಲತಾ ಮನೆಯ ಹತ್ತಿರದಲ್ಲೇ ನಿನ್ನೆ ನೋಡಿದ್ರಲ್ಲ ಶೋಧ ಕಾರ್ಯ ನಡೆದ್ದು, ಅಲ್ಲೇ ನಡೆಯುತ್ತಾ ಅಥವಾ ಬೇರೆ ಯಾವ ಸ್ಥಳವನ್ನಾದರೂ ಆಯ್ಕೆ ಮಾಡ್ಕೊಳ್ತಾರಾ? ಏನು ಮಾಡಲಿದೆ ಇವತ್ತು ಎಸ್ ಐ ಟಿ? ಭೀಮಾ ಏನು ಹೇಳ್ದ ನೋಡಿ. ಇದರ ನಡುವೆ ನೋಡಿ, ಜಡ್ಜ್ಮೆಂಟ್ ಬಹಳ ಮುಖ್ಯ. ಅಂದರೆ ನ್ಯಾಯಾಲಯದ ತೀರ್ಪುಗಳು ಬಹಳ ಮುಖ್ಯ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ತೀರ್ಪು ಬಂದಿದೆ ನಿನ್ನೆ. ಆ ತೀರ್ಪಿನಲ್ಲಿ ಏನಿದೆ ಹಾಗೂ ಒಟ್ಟಾರೆಯಾಗಿ ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ, ಎಸ್ ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಕುತೂಹಲ ಇದೆ, ಇವತ್ತು ಏನಾಗುತ್ತೆ? ನಂಬರ್ ಒನ್ ನೋಡಿ, ಆರಂಭದಲ್ಲೇ ಹೇಳ್ಬಿಡ್ತೀನಿ, ಹದಿಮೂರನೇ ಪಾಯಿಂಟಲ್ಲಿ ಇವತ್ತು ಉತ್ಖನನ ಮಾಡೋದಿಲ್ಲ. ಯಾಕಂದರೆ ನೋಡಿ, ಅಲ್ಲಿ ಕಣ್ಣಿಗೆ ಕಾಣುವ ಹಾಗೆಯೇ ಅಲ್ಲಿ ನೀವು ಅಲ್ಲೇ ಅಕ್ಕಪಕ್ಕ ನೋಡಿದ್ರೆ ಸಾಕು, ಅಲ್ಲೇ ಪಕ್ಕದಲ್ಲಿ ಸುಮಾರು ಹತ್ತು ಅಡಿ ಆಳ, ಅಲ್ಲಿ ನಿಮಗೆ ಕಾಂಕ್ರೀಟ್ ಕಾಣಿಸುತ್ತೆ. ಹತ್ತಡಿ ಆಳದಲ್ಲಿ, ಹತ್ತಡಿ ಆಳದ ಮೇಲೆ ಹದಿಮೂರನೇ ಪಾಯಿಂಟ್ ಇರೋದು. ಆ ಹತ್ತಡಿ ಆಳಕ್ಕಿಂತಲೂ ಇನ್ನೂ ಆಳದಲ್ಲಿ ಅಂದರೆ ನೀವು ಯೋಚನೆ ಮಾಡಿ, ಕನಿಷ್ಠ ಹತ್ತು ಅಡಿ ಅಗ್ದು ಅದ್ರ ಮೇಲೆ ಮತ್ತೆ ಆರು ಅಡಿ ಅಗಿಬೇಕು, ಹದಿನಾರು ಅಡಿ ಅಗಿಬೇಕು. ಅದು ಸಣ್ಣ ಪ್ರದೇಶ ಅಲ್ಲ, ಬಹಳ ವಿಸ್ತಾರವಾದ ಜಾಗ. ಕಿಂಡಿ ಅಣೆಕಟ್ಟಿದೆ, ಅಕ್ಕಪಕ್ಕ ಲೈಟ್ ಕಂಬಗಳಿದೆ. ಹೀಗಾಗಿ ಅದನ್ನ ಏಕ್ದಮ್ ಕೈ ಹಾಕ್ತಾ ಇಲ್ಲ. ಆ ಪಾಯಿಂಟ್ಗೆ ಯಾಕೆ ಕೈ ಹಾಕ್ತಿಲ್ಲ ಅಂದರೆ ಆ ಕಾರಣಕ್ಕಾಗಿ ಕೈ ಹಾಕ್ತಾ ಇಲ್ಲ. ಜಿ ಪಿ ಆರ್ ಬರಲಿ, ಜಿ ಪಿ ಆರ್ ಮೂಲಕ ಆ ಸ್ಥಳವನ್ನು, ಸಂಪೂರ್ಣ ಪ್ರದೇಶವನ್ನು ಪರಿಶೀಲನೆ ಮಾಡಿ ಎಲ್ಲಿ ಇದೆ ಅನ್ನುವಂಥ ಸೂಚನೆ ಕಾಣುತ್ತೋ ಅಲ್ಲಿ ಅಗಿಯೋಣ, ಸುಮ್ಮನೆ ಇಡೀ ಪ್ರದೇಶವನ್ನು ಅಗಿಯೋದು ಬೇಡ ಅನ್ನೋದೇ ಎಸ್ ಐ ಟಿ ತೀರ್ಮಾನ. ಅದೇ ಕಾರಣಕ್ಕಾಗಿ ಅವರು ಕೂಡ ಸಮಯ ತೆಗೆದುಕೊಳ್ತಾ ಇದ್ದಾರೆ. ಹದಿಮೂರನೇ ಪಾಯಿಂಟ್ ಕೈ ಹಾಕದೇ ಇರೋದಕ್ಕೆ ಇದೇ ಕಾರಣ, ಬೇರೆ ಏನೂ ಅಲ್ಲ. ಜಿ ಪಿ ಆರ್ ಬರಬೇಕಾಗಿದೆ. ಜಿ ಪಿ ಆರ್ ಬಂದ ನಂತರ ಹದಿಮೂರನೇ ಪಾಯಿಂಟ್ನ ಖಂಡಿತವಾಗಿಯೂ ಅಗಿತಾರೆ, ತೆಗೆದು ನೋಡೇ ನೋಡ್ತಾರೆ. ಇನ್ನು ಕಲ್ಲೇರಿ ಭಾಗದಲ್ಲಿ ನಿನ್ನೆ ಗೋಮ್ಕ್ರತಾರ್ ಪ್ರದೇಶದಲ್ಲಿ ಬೊಳಿಯಾರ್ ಕಾಡ್ ಅಲ್ಲಿ ಸ್ಪಾಟ್ನ ಅಗಿದ್ರು, ಹದಿನೈದನೇ ಸ್ಪಾಟ್ನ. ಬಟ್ ಅಲ್ಲಿ ಏನು ಸಿಕ್ಕಿಲ್ಲ ಅನ್ನುವಂಥ ಮಾಹಿತಿಗಳು ಬಂದಿವೆ. ಎಸ್ ಐ ಟಿ ಅಧಿಕೃತವಾಗಿ ಏನು ಹೇಳಿಲ್ಲ, ಸಿಕ್ಕಿಲ್ಲ ಅಂತೇಳಿ ಎಸ್ ಐ ಟಿ ಹೇಳಿಲ್ಲ. ಎಸ್ ಐ ಟಿ ಸಿಕ್ಕಿದೆ ಅಂತಾಗಲಿ ಸಿಕ್ಕಿಲ್ಲ ಅಂತಾಗಲಿ ಇದುವರೆಗೂ ಯಾವುದೇ ಅಧಿಕೃತ ಹೇಳಿಕೆಯನ್ನು ಅವ್ರು ಕೊಟ್ಟಿಲ್ಲ. ನಾವು ಇಲ್ಲಿಯವರೆಗೂ ಮೂಲಗಳ ಮಾಹಿತಿಯನ್ನು ಕೊಡ್ತಾ ಬಂದಿದ್ದೇವೆ. ನಿನ್ನೆಯ ಏನು ಪಾಯಿಂಟ್ನ ಅಗಿದ್ರು ಅಲ್ಲಿನ ಆ ಪ್ರದೇಶದಲ್ಲಿ ಏನು ಸಿಕ್ಕಿಲ್ಲ ಅಂತಲೇ ಮೂಲಗಳ ಮಾಹಿತಿ. ಹಾಗಾದರೆ ಇವತ್ತೆಲ್ಲಾಗಿದ್ದಾರೆ ನೋಡಿ, ನಿನ್ನೆ ಕಲ್ಲೇರಿಯಲ್ಲೇ ಅಗದ್ರು ಕೂಡ ಅದು ಬೊಳಿಯಾರ್ ಕಾಡಿನ ಗೋಮ್ಕ್ರತಾರ್ ಪ್ರದೇಶದಲ್ಲಿ ಕ ಕಲ್ಲೇರಿಯ ಪೆಟ್ರೋಲ್ ಬಂಕ್ನಿಂದ ಐನೂರು ಮೀಟರ್ ಸ ಸ್ಥಳ ಏನಿತ್ತು ಪ್ರದೇಶ, ಅಲ್ಲಿ ಇನ್ನೂ ಅಗ್ದಿಲ್ಲ. ಈತ ಹೇಳಿದ್ದು ಶಾಲಾ ಬಾಲಕಿ ಅಂದರೆ ಅಪ್ರಾಪ್ತ ಬಾಲಕಿಯನ್ನು ಸಮವಸ್ತ್ರದಲ್ಲೇ ಬ್ಯಾಗ್ ಸಹಿತ ಹುಗ್ದಾಕಿದ್ದೆ ಅಂತ ಹೇಳಿದ್ನಲ್ಲ, ಆ ಪ್ರದೇಶಕ್ಕೆ ಇನ್ನೂ ಹೋದಾಗಿಲ್ಲ. ಯಾಕಂದರೆ ಅದು ಪೆಟ್ರೋಲ್ ಬಂಕ್ನಿಂದ ಐನೂರು ಮೀಟರ್ ದೂರ ಅಂತ ಹೇಳಿರೋದು. ನಿನ್ನೆ ಹೋಗಿದ್ದು ಕಲ್ಲೇರಿಂದ ಸುಮಾರು ಎರಡು ಕಿಲೋಮೀಟ್ರು ಒಳಗೆ ಕಾಡಲ್ಲಿ ಅಗ್ದಿದ್ದು. ಆ ಕಾರಣಕ್ಕಾಗಿ ಆ ಪ್ರದೇಶದ ಬಗ್ಗೆ ಇನ್ನೂ ಕೂಡ ಕುತೂಹಲ ಇದೆ. ಇವತ್ತೆಲ್ಲಗಿದ್ದಾರೆ ಅನ್ನೋ ಪ್ರಶ್ನೆಗೆ ಉತ್ತರ ಕೊಡ್ತಾ ಇದ್ದೀನಿ. ನೋಡಿ, ಇವತ್ತು ಕೂಡ ಕಲ್ಲೇರಿಯ ಬೊಳಿಯಾರ್ ವನದ ಬೊಳಿಯಾರ್ ಕಾಡೇನಿದೆ ಆ ಭಾಗದ ಅವೆಲ್ಲವೂ ಕೂಡ ರಿಸರ್ವ್ ಫಾರೆಸ್ಟ್. ಆ ಗೋಮ್ಕೃತಾರ್ನ ಅಕ್ಕಪಕ್ಕದಲ್ಲೇ ಉತ್ಖನನ ಮಾಡ್ಬೋದು ಅನ್ನುವಂಥ ಸಾಧ್ಯತೆ ಇದೆ. ಅಕ್ಕಪಕ್ಕದಲ್ಲಿ ಅಂದರೆ ಕಲ್ಲೇರಿಯ ಈ ಪೆಟ್ರೋಲ್ ಬಂಕ್ನಿಂದ ಐನೂರು ಮೀಟರ್ ಪ್ರದೇಶಕ್ಕೆ ಬಂದರೂ ಬರ್ಬೋದು, we don't know, ಗೊತ್ತಿಲ್ಲ ಇನ್ನು. ಆದರೆ ಎಸ್ ಐ ಟಿ ಆ ಭಾಗದಲ್ಲಿ ಅಂದರೆ ಹೊಸ ಪಾಯಿಂಟ್ನಲ್ಲೇ ಉತ್ಖನನ ಕಾರ್ಯ ಮಾಡಬಹುದು ಅನ್ನುವಂಥ ಸಾಧ್ಯತೆ ಮೇಲ್ನೋಟ ಗೋಚರಿಸ್ತಾ ಇದೆ. ಅಂದರೆ ಭೀಮಾ ಇನ್ನೂ ಒಂದಷ್ಟು ಪಾಯಿಂಟ್ಗಳನ್ನ ತೋರಿಸಿದ್ದಾನೆ, ಅಲ್ಲಿ ಅಗೆಯುವ ಸಾಧ್ಯತೆ ಇದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಇದು ಎಲ್ಲಿ ಅಗಿತಾರೆ ಅನ್ನೋದಕ್ಕೆ ಮತ್ತು ಒಂದು ತೀರ್ಪಿದೆ ಅಂತ ಹೇಳಿದೆ, ಅದನ್ನು ಹೇಳ್ತೀನಿ, ಬಹಳ ಇಂಪಾರ್ಟೆಂಟ್ ಅದು. ಯಾಕಂದರೆ ನಿಮಗೆ ಡೈರೆಕ್ಟಾಗಿ ಕನೆಕ್ಟೆಡ್ ಆಗಿರುವಂತಹ ಇದು, ನಮಗೂ ನಿಮಗೂ ಡೈರೆಕ್ಟಾಗಿ ಕನೆಕ್ಟೆಡ್ ಆಗಿರುವಂಥ ತೀರ್ಪದು. ನೀವೇನು ಕುತೂಹಲದಿಂದ ನೋಡ್ತಾ ಇದ್ದೀರಿ, ಅದಕ್ಕೆ ಉತ್ತರ ಕೊಡುವಂತಹ ಒಂದು ತೀರ್ಪು ಏನು ನೋಡಿ. ಏನು ಮಾಧ್ಯಮಗಳೆಲ್ಲ ಈಗ ನಾವೆಲ್ಲ ರಿಪೋರ್ಟಿಂಗ್ ಮಾಡ್ತಾ ಇದೀವಲ್ಲ, ಇದನ್ನೇನು ನಡೀತಾ ಇದೆ ಅನ್ನೋದನ್ನ ವರದಿ ಮಾಡ್ತಾ ಇದೀವಲ್ಲ, ವಿಶ್ಲೇಷಣೆ ಮಾಡ್ತಾ ಇದೀವಲ್ಲ, ಇದಕ್ಕೆ ನಿರ್ಬಂಧ ಹೇರಬೇಕು ಅಂತ ಹೇಳಿ ದೇವಸ್ಥಾನದ ಪರವಾಗಿ ದೇವಸ್ಥಾನದ ಆಡಳಿತ ಮಂಡಳಿಯಿಂದ ಕೋರ್ಟ್ನ ಅಪ್ರೋಚ್ ಮಾಡಿದ್ರು, ಸುಪ್ರೀಂ ಕೋರ್ಟ್ವರೆಗೂ ಹೋಗಿದ್ರು. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ ತೀರ್ಪು ಬಂದಿದೆ, ಪ್ರಸಾರ ಮಾಡಬಹುದು ಮಾಡಬಾರ್ದು ಅನ್ನುವಂಥ ವಿಚಾರವಾಗಿ. ನೋಡಿರಿ, ಏನು ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟ ಆರೋಪ ಏನಿದೆ ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾನಹಾನಿಕರ ವರದಿಗಳ ಪ್ರಕಟಣೆಗೆ ತಡೆ ಕೊಡಬೇಕು ಅಂತೇಳಿ ಅರ್ಜಿಯನ್ನು ಹಾಕಿದ್ರು. ಅದನ್ನು ವಿಚಾರಣೆ ನಡೆಸಿದಂಥ ಸುಪ್ರೀಂ ಕೋರ್ಟ್ ಮಾಧ್ಯಮ ಪ್ರಸಾರವನ್ನು ನಿರ್ಬಂಧಿಸಲಿಕ್ಕೆ ನಿರಾಕರಿಸಿದೆ. ಅಲ್ಲಿಗೆ ಮಾಧ್ಯಮ ಪ್ರಸಾರ ಮಾಡಬಹುದು, ಅದಕ್ಕೆ ನಿರ್ಬಂಧ ಹೇರಿಲ್ಲ. ಮಾನಹಾನಿಕರ ವರದಿ ಪ್ರಸಾರ ತಡೆ ಕೋರಿ ಸಲ್ಲಿಸಿದ್ದ ಅರ್ಜಿಯ ವಿಚಾರಣೆಯನ್ನು ನಡೆಸಿದ್ದಾರೆ. ಅಂದರೆ ನೋಡಿ, ವರದಿ ಮಾಡ್ಬೋದು ಅಂತ ಹೇಳಿದ್ದಾರೆ, ಹಾಗಂತೇಳಿ ಯಾರ್ದು ಕೂಡ ಯಾರಿಗೂ ತೇಜೋವಧೆ ಮಾಡುವ ಉದ್ದೇಶ ನಮಗಿಲ್ಲ. ತನಿಖೆ ನಡೀತಾ ಇದೆ, ತನಿಖೆ ಅದು ಸರಿಯಾಗಿ ನಡೆಯಬೇಕು ಹಾಗೂ ಸತ್ಯ ಹೊರಗೆ ಬರಬೇಕು, ಇಷ್ಟೇ ಪ್ರತಿಯೊಬ್ಬರ ಉದ್ದೇಶ. ಯಾರ ಮಾನಹಾನಿ ಮಾಡಿ ಯಾರಿಗೇನಾಗಬೇಕಾಗಿದೆ? ನಾವು ಯಾರ್ದಾರು ಹೆಸರು ತಗೋತಾ ಇದ್ದೀವಾ? ಏನು ನಡೀತಾ ಇದೆ ಪ್ರತಿನಿತ್ಯ ಅದಷ್ಟನ್ನೇ ವರದಿ ಮಾಡ್ತಾ ಇರುವಂಥದ್ದು, ಪ್ರತಿಯೊಬ್ಬರು ಕೂಡ ಅದನ್ನೇ ಮಾಡ್ತಾ ಇರೋದು. ಅದಕ್ಕೆ ತಡೆ ಯಾಕೆ ಕೊಡಬೇಕು? ಅದಕ್ಕೆ ಸುಪ್ರೀಂ ಕೋರ್ಟ್ ಬಹುಶಃ ಯಾವುದೇ ಕಾರಣಕ್ಕೂ ಕೊಟ್ಟಿಲ್ಲ ನಿನ್ನೆ ತಡೆಯನ್ನು. ಸೊ ಆ ಅರ್ಜಿಯನ್ನು ವಿಚಾರಣೆ ನಡೆಸಿದ್ರು ನ್ಯಾಯಮೂರ್ತಿ, ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ರಾಜೇಶ್ ಬಿಂದಾಲ್ ಹಾಗೂ ನ್ಯಾಯಮೂರ್ತಿ ಮನಮೋಹನ್ ಅವರ ದ್ವಿಸದಸ್ಯ ಪೀಠದ ಮುಂದೆ ಈ ಅರ್ಜಿಯ ವಿಚಾರಣೆ ನಡೀತು. ಅವರು ಸ್ಪಷ್ಟವಾಗಿ ಹೇಳ್ತಾರೆ ನೋಡಿ, ವಿರಳ ಮತ್ತು ಅಪರೂಪದ ಪ್ರಕರಣಗಳಲ್ಲಿ ಮಾತ್ರ ಗ್ಯಾಗ್ ಆದೇಶಗಳನ್ನ ಹೊರಡಿಸಲಾಗುತ್ತದೆ. ಇಂತಹ ಆದೇಶ ವಾಕ್ ಸ್ವಾತಂತ್ರ್ಯವನ್ನು ಹತ್ತಿಕ್ಕುತ್ತವೆ. ನಾವೇನಾದರೂ ಈಗ ತಡೆಯಾಜ್ಞೆ ನೀಡಿದ್ರೆ ಅನಾಮಿಕ ವ್ಯಕ್ತಿಯ ಹೇಳಿಕೆಯನ್ನು ಸಹ ವರದಿ ಮಾಡಲಿಕ್ಕೆ ಸಾಧ್ಯವಿಲ್ಲ ಅಂತ ನ್ಯಾಯಮೂರ್ತಿ ಮನಮೋಹನ್ ಅವರು ಹೇಳಿದ್ರು. ದೇವಾಲಯದ ಆಡಳಿತ ಮಂಡಳಿಯ ಪರವಾಗಿ ವಾದವನ್ನು ಮಂಡಿಸಿದವರು ಹಿರಿಯ ವಕೀಲ ಮುಕುಲ್ ರೋಹಟ್ಗಿ ಅವರು. ಅವರ ವಾದ ಏನಾಗಿತ್ತು ಅಂದರೆ, ದಿನೇ ದಿನೇ ಸುದ್ದಿವಾಹಿನಿಗಳು ಮತ್ತು ಸಾಮಾಜಿಕ ಮಾಧ್ಯಮಗಳು ಮಾನಹಾನಿಕರ ವರದಿಗಳ ಪ್ರಕಟಿಸ್ತಿವೆ, ಇದಕ್ಕೆ ತಡೆ ನೀಡಬೇಕು ಅಂತ ಅವರು ಮನವಿ ಮಾಡಿದ್ರು.
ಅಷ್ಟೇ ಅಲ್ಲ, ಮತ್ತವ್ರು ಹೇಳಿದ್ರು ಮೀಮ್ಸ್ಗಳನ್ನ ಅವಹೇಳನಕಾರಿಯಾಗಿ ಬಿತ್ತರ ಮಾಡಲಾಗ್ತಾ ಇದೆ ಅನ್ನೋದನ್ನು ನ್ಯಾಯಾಲಯದ ಗಮನಕ್ಕೆ ತಂದಾಗ ಅವ್ರು ಹೇಳಿದ್ರು, ಅಂದರೆ ಅವ್ರು ಗಮನಿಸಿ ಹೇಳಿದ್ದು ಇವೆಲ್ಲವೂ ಕೂಡ ಮೀಮ್ಸ್, ನೀವು ಹೇಳ್ತಾ ಇರೋಂಥದ್ದೆಲ್ಲ memes, it's not report, it's not analysis, it's not live report, ಇವೆಲ್ಲ ಮೀಮ್ಸ್ ನೀವು ತೋರಿಸ್ತಾ ಇರೋಂಥದ್ದು. ಇದನ್ನು ತೆಗೆದು ಹಾಕ್ಲಿಕ್ಕೆ ಹೇಳ್ಬೋದು, ನೀವು ಹೇಳ್ದಂತೆ ಇದಕ್ಕೆಲ್ಲ ಒಂದು ಮಿತಿ ಇರಬೇಕು ಅನ್ನೋದನ್ನು ನ್ಯಾಯಪೀಠ ಕೂಡ ಅಭಿ ಅಭಿಪ್ರಾಯ ಪಡ್ತಾರೆ. ರೋಹಟಗಿ ಅವ್ರು ಏನು ಹೇಳಿದ್ರು ಅದಕ್ಕೆ ಸಹಮತವನ್ನು ನ್ಯಾಯಪೀಠ ವ್ಯಕ್ತಪಡಿಸ್ತು. ಹಾಗೆ ಒಂದು ಹಂತದಲ್ಲಿ ವಿಚಾರಣೆ ಒಂದು ಹಂತದಲ್ಲಿ ರೋಹಟಗಿ ಅವ್ರು ಹೇಳ್ತಾರೆ, ನಿರ್ಬಂಧ ತೆರವು ಕೋರಿ ಹೈಕೋರ್ಟ್ ಮೆಟ್ಟಿಲೇರಿದ್ದು ಒಬ್ಬ ವ್ಯಕ್ತಿ ಅಷ್ಟೇ. ಅಂದರೆ ಈ ಹಿಂದಿನ ಆದೇಶದ ಬಗ್ಗೆ ಹೇಳ್ತಿದ್ದಾರೆ ಅವರು, ಅವರಿಗಷ್ಟೇ ಪರಿಹಾರ ಸಿಗಬೇಕಾಗಿತ್ತು. ಅಂದರೆ ಹಿಂದೆ ನಿರ್ಬಂಧ ಇಲ್ಲ, ನಿರ್ಬಂಧಕ್ಕೇನು ಮೊದಲು ನಿರ್ಬಂಧವನ್ನು ಹೇರಲಾಗಿತ್ತು, ಅದನ್ನು ತೆರವು ಮಾಡಿದ್ರಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಯಾರು ಅರ್ಜಿ ಹಾಕಿದ್ರು ಅವ್ರಿಗೆ ಮಾತ್ರ ಪರಿಹಾರ ಸಿಗಬೇಕಿತ್ತು, ಆದರೆ ಅವರಿಗಷ್ಟೇ ಪರಿಹಾರ ಸಿಗಬೇಕಿತ್ತು. ಈ ಪ್ರಕರಣದಲ್ಲಿ ಉಳಿದ ಇನ್ನೂರ ತೊಂಬತ್ತೊಂಬತ್ತು ಮಾಧ್ಯಮ ಸಂಸ್ಥೆಗಳಿಗೂ ಅದರ ಲಾಭ ದೊರೆತಿದ್ದು ಹೇಗೆ? ಹೀಗಾಗಿ ಪೀಠ ಏನಾದರೂ ಒಂದು ರಕ್ಷಣೆ ಕೊಡಬೇಕು ಅಂತ ರೋಹಟಗಿ ಅವ್ರು ಕೇಳ್ತಾರೆ, ಮಧ್ಯಂತರ ಪರಿಹಾರ ಕೊಡಬೇಕು ಅಂತ ಕೇಳ್ತಾರೆ. ಆಗ ಅದನ್ನ ನ್ಯಾಯಪೀಠ ಪುರಸ್ಕರಿಸಿ ಹೇಳುತ್ತೆ, ಅದನ್ನು ಕೂಡ ಪುರಸ್ಕರಿಸಲಿಲ್ಲ. ಅದಕ್ಕೆ ನ್ಯಾಯಪೀಠ ಹೇಳುತ್ತೆ ಅದನ್ನ ಪುರಸ್ಕರಿಸಲಿಲ್ಲ, ಬದಲಾಗಿ ಮಧ್ಯಂತರ ನಿರ್ಬಂಧಕ ಆದೇಶವನ್ನು ಕೋರಿರುವ ದೇವಸ್ಥಾನ ಆಡಳಿತ ಮಂಡಳಿಯ ಅರ್ಜಿಯನ್ನ ಹೊಸದಾಗಿ ನಿರ್ಧರಿಸೋದಕ್ಕೆ ವಿಚಾರಣಾ ನ್ಯಾಯಾಲಯಕ್ಕೆ ನ್ಯಾಯಪೀಠ ಸೂಚಿಸುತ್ತೆ. ಅಂದರೆ ನಮ್ಮ ಕರ್ನಾಟಕದ ಕೋರ್ಟ್ಗೆ ಮತ್ತೆ ವಾಪಸ್ ಬರುತ್ತೆ, ವಿಚಾರಣಾ ನ್ಯಾಯಾಲಯ ಇಲ್ಲೇ ಇರುವಂಥದ್ದು, ಇಲ್ಲೇ ಬರುತ್ತೆ, ಇಲ್ಲೇ ಅದೇ ತೀರ್ಮಾನ ಆಗಬೇಕಾಗುತ್ತೆ ಈ ಮೀಮ್ಸ್ ಬಗ್ಗೆ ಮತ್ತೊಂದು ಮಗದೊಂದು ಎಲ್ಲ. ಮತ್ತೆ ಇನ್ನೂರ ತೊಂಬತ್ತೊಂಬತ್ತು ಮಾಧ್ಯಮಗಳಿಗೂ ಕೂಡ ಹೇಗೆ ಲಾಭ ಸಿಕ್ತು ಅಂತ ಕೇಳಿದ್ರಲ್ಲ, ಅದು ಕೂಡ ಅಲ್ಲೇ ತೀರ್ಮಾನ ಆಗ್ಬೋದು. ಮತ್ತೆ ಈ ತೀರ್ಪು ಈಗ ಸಹಜವಾಗಿ ಯಾವುದೇ ರೀತಿಯಲ್ಲೂ ಕೂಡ ಮಾಧ್ಯಮಗಳ ಪ್ರಸಾರಕ್ಕೆ ಯಾವುದೇ ನಿರ್ಬಂಧವನ್ನು ಹೇರಿಲ್ಲ, ಕ್ಲಿಯರ್ ಆಗಿದೆ. ಹಾಗೂ ಬಹಳ ಮುಖ್ಯವಾಗಿ ನೋಡಿ, ಇಷ್ಟೆಲ್ಲ ನಡೀತಾ ಇದೆಯಲ್ಲ ನೋಡಿ, ಎಲ್ಲ ಪ್ರಕರಣಗಳನ್ನ ವರದಿ ಮಾಡಿದಾಗೆ ಇದನ್ನು ಕೂಡ ವರದಿ ಮಾಡ್ತಾ ಇರುವಂಥದ್ದು. ಇದರಲ್ಲೇನು ವಿಶೇಷ ಇಲ್ಲ. ಯಾರ್ದಾದ್ರೂ ಹೆಸರನ್ನು ತೆಗೆದುಕೊಂಡಿದ್ರೆ ಅಥವಾ ಏನಾದರೂ ನೋಡಿ, ನಾವು ಕೂಡ ನಂಬಿರುವಂಥ ಸ್ಥಳ ದೇವಸ್ಥಾನ, ಹೀಗಿರುವಾಗ ಅದರ ವಿರುದ್ಧ ಯಾರು ಕೂಡ ಏನು ಮಾತನಾಡ್ತಾ ಇಲ್ಲ. ಹಾಗೇನಾದರೂ ಮಾಡಿದ್ರೆ ನಾವು ಅದನ್ನು ವಿರೋಧಿಸ್ತೀವಿ. ಆ ರೀತಿಯದ್ದೇನೂ ಇಲ್ಲ ಇಲ್ಲಿ. ಇಲ್ಲಿ ಸ್ಪಷ್ಟವಾಗಿರುವಂಥದ್ದು ಪ್ರಕರಣ ಕಣ್ಣೆದುರುಗಡೆ ಇದೆ, ಕೇಸ್ ಇದೆ, ಕೋರ್ಟ್ವರೆಗೂ ಹೋಗಿದ್ದಾರೆ, ಕೋರ್ಟ್ನಿಂದ ಆದೇಶ ಇದೆ, ಸರ್ಕಾರ ಎಸ್ ಐ ಟಿ ರಚನೆ ಮಾಡಿದೆ, ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ, ಆ ತನಿಖೆಯನ್ನು ನಾವು ವರದಿ ಮಾಡ್ತಾ ಇದ್ದೀವಿ. That's all. ಏನು ನಡೀತಾ ಇದೆ ಅದು. ಮಾಧ್ಯಮಗಳು ಅಂದರೆ ನೋಡಿ ಹೇಳ್ತಾರೆ ಏನು, ಮಿರರ್ ರೀತಿಯಲ್ಲಿ, ಕನ್ನಡಿಯ ರೀತಿಯಲ್ಲಿ ಸಮಾಜದಲ್ಲಿ ಏನು ನಡೀತಾ ಇದೆಯೋ ಅದನ್ನು ಪ್ರತಿಬಿಂಬಿಸುವಂಥ ನಮ್ಮ ಕರ್ತವ್ಯ. ಆ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ ಅಷ್ಟೇ, ಅದನ್ನು ಬಿಟ್ಟು ಬೇರೆ ಏನು ಮಾಡ್ತಾ ಇಲ್ಲ. ಆ ದೃಷ್ಟಿಯಿಂದ ನೋಡೋದಾದರೆ ಕೋರ್ಟ್ ನಿನ್ನೆ ಕೊಟ್ಟಿರುವಂಥ, ಸುಪ್ರೀಂ ಕೋರ್ಟ್ ನಿನ್ನೆ ಕೊಟ್ಟಿರುವಂಥ ತೀರ್ಪು ಅತ್ಯಂತ ಸಮಂಜಸವಾಗಿರುವಂಥದ್ದು. ಹಾಗೆ ಏನೆಲ್ಲ ನಡೀತಾ ಇದೆ, ಮುಂದೆ ಇನ್ನೂ ಏನೇನೆಲ್ಲ ಆಗುವಂತಿದೆ ನೋಡಿ. ಒಂದು ಕಡೆ ತಲೆ ಬುರುಡೆ ಆತ ಹಿಡಿದು ತಂದಿದ್ದಲ್ಲ, ಅದರ ಬುಡಕ್ಕೂ ಕೂಡ ಕೈ ಹಾಕಿದ್ದಾರೆ. ಆ ವರದಿಯನ್ನು ಕೂಡ ನಾನು ನಿಮಗೆ ಕೊಡುವನಿದ್ದೇನೆ. ಅದು ಎಲ್ಲಿಂದ ಬಂತು, ಹೇಗೆ ಬಂತು, ಏನು, ಹಾಂ ಅದಕ್ಕೆ ಎಷ್ಟು ವರ್ಷ, ಅದು ಎಷ್ಟು ವರ್ಷ ಹಿಂದೆ ಹೂತಾಕಿದ್ದು, ಅದು ಪುರುಷನದ್ದು ಮಹಿಳೆಯದ್ದು, ಅವೆಲ್ಲ ಅಗೆದು ಬಗೆದು ತೆಗೆದಿದ್ದಾರೆ ಎಸ್ I T ಅವರು. ಆ ರಿಪೋರ್ಟ್ನ ಕೂಡ ನಾನು ಕೊಡ್ತೇನೆ, ನೆಕ್ಸ್ಟ್ ರಿಪೋರ್ಟ್ನಲ್ಲಿ ಅದನ್ನು ಕೊಡುವನಿದ್ದೇನೆ. ಹಾಗೆ ಭೀಮನ ಹಿನ್ನೆಲೆ ಅದಕ್ಕೂ ಕೂಡ ಕೈ ಹಾಕಿದ್ದಾರೆ. ಹಾಗೆ ಭೀಮನಿಗೆ ಏನಾದ್ರು ಜೀವ ಬೆದರಿಕೆ ಇದೆ, ಯಾಕಂದರೆ ನಿನ್ನೆ ಎಸ್ಕಾರ್ಟ್ ಕೊಟ್ಟಿದ್ದಾರೆ. ಸುಮಾರು ಏಳು ಜನ ಶಸ್ತ್ರಸಜ್ಜಿತ ಸಿಬ್ಬಂದಿಗಳು, ಪೊಲೀಸರು ಅವನ ಜೊತೆ ಸೆಕ್ಯೂರಿಟಿಗೆ ಓಡಾಡ್ತಾ ಇದ್ದಾರೆ. ಸೊ ಇವೆಲ್ಲವೂ ಕೂಡ ಆಗ್ತಾ ಇರುವಂಥ ಡೆವಲಪ್ಮೆಂಟ್ಸ್, ಇವೆಲ್ಲವನ್ನು ಕೂಡ ನಿಮ್ಮ ಗಮನಕ್ಕೆ ತರುವಂಥ ಪ್ರಯತ್ನವನ್ನು ಮಾಡಿದ್ದೇನೆ. ಕೆಲವೆಲ್ಲ ಬಹಳ ಇಂಪಾರ್ಟೆಂಟ್ ಇದೆ, ಸಾಕಷ್ಟು ವಿವರವಾಗಿ ಹೇಳುವಂಥದ್ದೇ, ಅದನ್ನು ನಾನು ಸಪರೇಟಾಗಿ ವರದಿಯನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ತೇನೆ. ನಿಮ್ಮ ಪ್ರಕಾರ ಭೀಮಾ ತೋರಿಸುವ ಮತ್ತಷ್ಟು ಪಾಯಿಂಟ್ಗಳನ್ನ ಅಗೆದು ನೋಡಬೇಕಾ? ಕಲ್ಲೇರಿಯ ಭಾಗದಲ್ಲಿ ಹದಿಮೂರನೇ ಪಾಯಿಂಟನ್ನು ಜಿ ಪಿ ಆರ್ನ ಬಳಸಬೇಕಾ? ಜಿ ಪಿ ಆರ್ ತಂತ್ರಜ್ಞಾನವನ್ನು ಬಳಸ್ಕೊಂಡು ಈ ತನಿಖೆ ನಡಿಬೇಕಾ ಬೇಡವಾ? ಹಾಗೆ ಮಾಧ್ಯಮಗಳಿಗೆ ನಿರ್ಬಂಧ ಹಾಕಬೇಕಾ? ಬಹಳ ಮುಖ್ಯವಾಗಿ ಯಾಕೆ ನಿರ್ಬಂಧ ಹಾಕಬೇಕು? ಏನು ನಡೀತಾ ಇದೆಯೋ ಅದು ಜನರಿಗೆ ಗೊತ್ತಾಗಬೇಕೋ ಬೇಡವೋ? ನಿಮಗೆ ಗೊತ್ತಾಗಬೇಕೋ ಬೇಡವೋ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.